Koo Koo T V.
Reena ಮತ್ತೆ ಟೀನಾ ಎಂಬ ಹೆಸರಿನ ಅಕ್ಕ ತಂಗಿ ಇದ್ರು. ಅವರಿಬ್ರು ಸ್ವಭಾವದಲ್ಲಿ ತುಂಬಾನೇ ವ್ಯತ್ಯಾಸ ಇತ್ತು. ಒಬ್ರಿಗೊಬ್ರು ಅವರು ತುಂಬಾನೇ ಹೊಂದಾಣಿಕೆಯಲ್ಲಿದ್ರು. ಅವರಿಬ್ರು ಅನಾಥರಾಗಿದ್ದ ಕಾರಣ ಬಡ ಜೀವನ ಮಾಡ್ತಾ ಇದ್ರು. ಜೀವನ ನಡ್ಸೋ ಸಲುವಾಗಿ ಮುಖ್ಯಸ್ಥರ ಮನೆಯಲ್ಲಿ ಕೆಲ್ಸ ಮಾಡ್ತಿದ್ರು. ಇವತ್ತವ್ರ ಮನೆಯಲ್ಲಿ ಒಬ್ರಿಗೊಬ್ರು ಮಾತಾಡ್ತಾ ಇದ್ರು. ನನಗ್ ಮುಖ್ಯಸ್ಥರ ಮನೆಯಲ್ಲಿ ಇನ್ನೂ ಕೆಲ್ಸ ಮಾಡ್ಬೇಕಾಗಿಲ್ಲ ಟೀನಾ. ನಾವ್ ಕಷ್ಟಪಟ್ಟು ಮಾಡೋ ಕೆಲ್ಸಕ್ಕೆ ಅವರು ಸರಿಯಾಗಿ ಸಂಬಳ ಕೊಡ್ತಿಲ್ಲ. ನಾವ್ ಏನಾದ್ರೂ ಅವ್ರ ಹತ್ರ ಹೆಚ್ಚಿಗೆ ಹಣ ಕೇಳಿದ್ರೆ ಅವ್ರು ಕೊಡೋದಿಲ್ಲ. ಕೋಪ ಮಾಡ್ಕೋಬೇಡ ರೀನಾ, ಇವತ್ತೇ ಅವ್ರ ಹತ್ರ ಹೋಗಿ ನಾನ್ ಮಾತಾಡ್ತೀನಿ ಹಣದ ವಿಷಯವಾಗಿ. ನೀನು ಮನ್ಸಿಂದ ತುಂಬಾನೇ ಒಳ್ಳೆಯವಳು ಅಕ್ಕ. ನಿನ್ಗೂ ಗೊತ್ತಲ್ವಾ ನಮ್ಮೂರಲ್ಲಿ ತುಂಬಾ ವರ್ಷಗಳಿಂದ ಮಹಾಮಾರಿ ರೋಗ ಬರ್ತಾ ಇದೆ ಅಂತ. ಅದಕ್ಕೆ ಔಷಧಿ ಮುಖ್ಯಸ್ಥರ ಹತ್ರ ಮಾತ್ರ ಸಿಗುತ್ತೆ ಅಂತ. ನಾವು ಸ್ವಲ್ಪ ಬುದ್ಧಿವಂತಿಕೆಯಿಂದ ಇರ್ಬೇಕಲ್ವಾ? ನೀ ನನ್ಗಿಂತ ಐದ್ ನಿಮಿಷ ಅಷ್ಟೇ ದೊಡ್ಡೋಳು, ಅದ್ಕೆ ನಾನ್ ನಿನ್ ಮಾತ್ ಕೇಳೋದು. ನಾನೇನಾದ್ರೂ ದೊಡ್ಡೋಳಾಗಿದ್ರೆ ನಾನ್ ಅವ್ರ ಹತ್ರ ಈಗ್ಲೇ ಹಣ ತಗೋತಾ ಇದ್ದೆ. <laughs> ಓ ಹೌದಾ? ಮುಖ್ಯಸ್ಥ ತನ್ ಮನೇಲಿ ಒಂದ್ ಔಷಧಿಯನ್ನ ರೆಡಿ ಮಾಡ್ತಾ ಇದ್ದ.
ಇದನ್ನ ಇವತ್ತು ಹೊಲಗಳಿಗೆ ಸಿಂಪಡಿಸ್ತೀನಿ, ಹಾಗೆ ಊರ್ನವ್ರಿಗೂ ಕೂಡ ಕೊಡ್ತೀನಿ. ಮತ್ತೆ ಅವರು ಹುಷಾರ್ ತಪ್ಪಿದಾಗ ಅವ್ರ ಹತ್ರ ಔಷಧಿಯ ಬದಲಿಗೆ ಅವ್ರ ಹತ್ರ ಕೆಲ್ಸ ಮಾಡಿಸ್ಕೋತೀನಿ. ಈ ಊರ್ನವ್ರು ಯಾವತ್ತಿಗೂ ಇದ್ರು ನನಗೋಸ್ಕರನೇ. ಮತ್ತೆ ಈ ಮಹಾಮಾರಿನ ನಾನ್ ಹೋಗೋದಕ್ಕೆ ಬಿಡೋದೇ ಇಲ್ಲ.
ಔಷಧಿನ ರೆಡಿ ಮಾಡ್ಕೊಂಡು ಮುಖ್ಯಸ್ಥರು ಗದ್ದೆ ಹತ್ರ ಅದನ್ನ ಸಿಂಪಡ್ಸಕ್ಕೆ ಹೋಗ್ತಾರೆ. ನಿಜ ಹೇಳ್ಬೇಕಂದ್ರೆ ಮಹಾಮಾರಿ ರೋಗ ಅದಕ್ಕೆ ಕಾರಣ ಮುಖ್ಯಸ್ಥರೇ ಆಗಿದ್ರು. ಅವ್ರು ಹೇಗೆ ಈ ಔಷಧಿನ ಬೆಳೆಗಳಿಗೆ ಸಿಂಪಡಿಸ್ತಾ ಇದ್ದಾರೋ ಅದೇ ತರ ಎರಡು ವರ್ಷಗಳಿಂದ ಮುಖ್ಯಸ್ಥರು ಸಿಂಪಡಿಸ್ತಾ ಇದ್ದ ಔಷಧಿ ಪೂರ್ತಿ ಊರಲ್ಲಿ ಬೆಳೆಗಳು ನಾಶ ಆಗ್ತಾ ಇದ್ವು. ಇದರಿಂದ ಮುಖ್ಯಸ್ಥರು ಆ ಗದ್ದೆಯನ್ನ ಇವರು ವಶಪಡಿಸ್ಕೋತಾ ಇದ್ರು.
ಯಾವತ್ತೂ ಕೂಡ ಈ ಊರು ಉದ್ಧಾರನೇ ಆಗಲ್ಲ. ಉದ್ಧಾರ ಆಗೋದಾದ್ರೆ ಅದು ನಾನು ಮಾತ್ರ.
ಮುಖ್ಯಸ್ಥರು ಅಲ್ಲಿಂದ ಹೊರಡ್ತಾರೆ. ಮಾರನೇ ದಿನ ಟೀನಾ ಮತ್ತೆ ರೀನಾ ಅವ್ರ ಮನೆಗೆ ಕೆಲ್ಸ ಮಾಡಕ್ಕೆ ಬರ್ತಾರೆ. ಮನೆ ಕೆಲ್ಸ ಮುಗಿದ ನಂತರ ಮುಖ್ಯಸ್ಥರ ಹತ್ರ ಅವರಿಬ್ರು ಹಣದ ವಿಷಯನ ಮಾತಾಡ್ತಾರೆ. ಮುಖ್ಯಸ್ಥರೇ, ಅದು ಸ್ವಲ್ಪ ಹಣದ ವಿಷಯವಾಗಿ ನಿಮ್ ಹತ್ರ ಮಾತಾಡ್ಬೇಕಾಗಿತ್ತು.
ಟೀನಾ, ನಾನ್ ಹೇಳಿದ್ದೆ ತಾನೇ ಈ ತಿಂಗಳು ನನಗೆ ದುಡ್ಡು ಕೊಡಕ್ಕಾಗಲ್ಲ ಅಂತ. ಯಾಕಂದ್ರೆ ಆ ದುಡ್ಡನ್ನ ನಾನು ಊರಲ್ಲಿರೋ ಜನರಿಗೆ ಔಷಧಿ ತಯಾರ್ಸಕ್ಕೆ ಉಪಯೋಗಿಸ್ಕೋಬೇಕು. ನಾನು ಎಲ್ಲಾ ದುಡ್ಡನ್ನ ಮುಂದಿನ ತಿಂಗಳು ಕೊಟ್ಬಿಡ್ತೀನಿ.
ಮತ್ತೆ ನಮಗ್ ಹಣದ ಅವಶ್ಯಕತೆ ಇದೆ ಅಲ್ವಾ, ಅದಕ್ಕೇನ್ ಮಾಡೋದು?
ಆಗಿದ್ರೆ ಏನು, ನೀನ್ ಊರ್ನವ್ರಿಗಿಂತ ದೊಡ್ಡೋಳ?
ಸುಮ್ ಸುಮ್ನೆ ವಾದ ಮಾಡೋದ್ ಬೇಡ ಮುಖ್ಯಸ್ಥರೇ. ನಾವ್ ಊರಲ್ಲಿ ದೊಡ್ಡ ಸ್ಥಾನ ಇರ್ಲಿಕ್ಕಿಲ್ಲ, ಆದ್ರೆ ಊರಲ್ಲೇ ಇರ್ತೀವಲ್ವಾ? ನಮ್ಗೇನಾದ್ರೂ ಕಷ್ಟ ಆದ್ರೆ ಅದಕ್ಕೆ ಹಣ ಬೇಕಲ್ವಾ? ನೀವ್ ಅದನ್ ಜವಾಬ್ದಾರಿ ತಗೊಳ್ತೀರಾ?
ಇಲ್ಲಿ ತನಕ ನಾನು ಒಳ್ಳೆ ರೀತಿಲಿ ಹೇಳ್ದೆ, ಆದ್ರೆ ಇವಾಗ ಕೇಳು, ನಾನ್ ನಿನಗೆ ಎಲ್ಲಿ ತನಕ ಒಂದು ರೂಪಾಯಿ ಕೂಡ ಕೊಡಲ್ಲ ಅಂದ್ರೆ ಊರ್ನವ್ರಿಗೆಲ್ಲ ಸರಿಯಾಗಿ ಔಷಧಿ ತಲುಪೋವರ್ಗು.
ಮುಖ್ಯಸ್ಥರೇ, ನಮ್ಗೆ ಈ ತಿಂಗಳ ಸಂಬಳ ಮಾತ್ರ ಕೊಡಿ. ನಮಗ್ ತುಂಬಾನೇ ಕಷ್ಟ ಇದೆ ಮುಖ್ಯಸ್ಥರೇ.
ಸರಿ ಟೀನಾ, ನಿನಗೆ ದುಡ್ಡು ಕೊಟ್ಬಿಡ್ತೀನಿ. ನಾಳೆಯಿಂದ ನೀನು ಇಲ್ಲಿಗೆ ಬರೋ ಅವಶ್ಯಕತೆ ಇರಲ್ಲ.
ನಮಗೂ ಕೂಡ ಬರೋ ಅವಶ್ಯಕತೆ ಇಲ್ಲ. ಹ್ಮ್ ಮುಖ್ಯಸ್ಥರು ಅವರಿಬ್ರಿಗೂ ಹಣ ಕೊಟ್ಟು ಕಳಿಸ್ತಾರೆ. ಟೀನಾ ಮತ್ತೆ ರೀನಾ ಅಲ್ಲಿಂದ ವಾಪಸ್ ಬರ್ತಾರೆ. ಟೀನಾ ತುಂಬಾ ಯೋಚನೆ ಮಾಡ್ತಿದ್ಲು. ಟೀನಾ ಚಿಂತೆ ಮಾಡೋದನ್ನ ನೋಡಿ ರೀನಾ ಹೇಳ್ತಾಳೆ, ಅಕ್ಕ ಏನಾಯ್ತು, ಯಾಕೆ ಇಷ್ಟೊಂದ್ ಚಿಂತೆ ಮಾಡ್ತಾ ಇದೀಯಾ? ನಿನಗ್ ಅರ್ಥ ಆಗಲ್ಲ ರೀನಾ, ನಮ್ಗೇನಾದ್ರೂ ಸಮಸ್ಯೆ ಆದ್ರೆ ನಮಗ್ ಔಷಧಿ ಕೂಡ ಸಿಗಲ್ಲ. ಈಗ ನಮ್ ಹತ್ರ ಕೆಲ್ಸ ಕೂಡ ಇಲ್ಲ. ಈಗ ಹಣದ ಅವಶ್ಯಕತೆ ನಮ್ಗೆ ತುಂಬಾನೇ ಆಗುತ್ತೆ. ಹಾಗಾದ್ರೆ ನಾವು ಬೇರೆ ಕಡೆ ಕೆಲ್ಸ ಮಾಡ್ಬೋದಲ್ವಾ? ನಾವ್ ಬೇರೆ ಕಡೆ ಕೆಲ್ಸ ಮಾಡೋದಾ? ಆದ್ರೆ ಊರಲ್ಲಿ ಮುಖ್ಯಸ್ಥರದೇ ಎಲ್ಲ ಕೆಲ್ಸ ಇರೋದು. ನಾವ್ ಈಗ ತಾನೇ ಅವ್ರ ಹತ್ರ ಕೆಲ್ಸ ಮಾಡೋದನ್ನ ಬಿಟ್ಟಿದೀವಿ. ನಾವ್ ಕೆಲ್ಸ ಮಾಡ್ಬೇಕಂದ್ರೂ ಆ ಥರದ್ ಮನೆಗಳು ಈ ಊರಲ್ಲಿ ಯಾವ್ದೂ ಇಲ್ಲ. ಹೌದಾ ಅಕ್ಕ, ಈ ಊರಲ್ಲಿ ನಾವ್ ಕೆಲ್ಸ ಮಾಡಕ್ಕೆ ಮನೆಗಳು ಸಿಗಲ್ಲ, ಯಾಕಂದ್ರೆ ಎಲ್ಲ ಆ ಮುಖ್ಯಸ್ಥರ ವಶದಲ್ಲಿದೆ. ನೀನು ತಪ್ಪಾಗ್ ಮಾತಾಡ್ದೆ ಅಂತ ನಾನ್ ಹೇಳ್ತಿಲ್ಲ, ಆದ್ರೆ ನಾವ್ ಮುಂದೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಬೇಕಲ್ವಾ? ರೀನಾಗೆ ಈ ಮಾತ್ಗಳನ್ನ ಕೇಳಿಸ್ಕೊಂಡು ಸ್ವಲ್ಪ ದುಃಖ ಆಯ್ತು, ಯಾಕಂದ್ರೆ ಈ ಕೆಲ್ಸ ಬಿಡೋದಕ್ಕೆ ಅವಳೇ ಕಾರಣ ಆದ್ಲು ಅಂತ. ನೋಡು ನೋಡುತ್ತಿದ್ದಂತೆ ಒಂದು ತಿಂಗಳು ಕಳೆದೇ ಹೋಯ್ತು. ಅವ್ರ ಹತ್ರ ಇರೋ ಹಣ ಎಲ್ಲ ಖಾಲಿ ಆಯ್ತು. ಮನೆಯಲ್ಲಿರೋ ರೇಷನ್ ಕೂಡ ಖಾಲಿಯಾಗೋಯ್ತು. ಉಳ್ದಿರೋ ಸ್ವಲ್ಪ ರೇಷನ್ದಲ್ಲೇ ಟೀನಾ ಅಡಿಗೆ ಮಾಡಿದ್ಲು. ನಿಂದೂಟ ಆಯ್ತಾ? ಅಕ್ಕ, ನಾನ್ ಮೊದ್ಲೇ ಊಟ ಮಾಡ್ದೆ ಅಕ್ಕ, ನೀವು ಕೆಲ್ಸ ಹುಡ್ಕಕ್ ಹೋದಾಗ. ಹೌದಾ, ನೀವು ಊಟ ಮಾಡ್ಕೊಳ್ಳಿ ಅಕ್ಕ. ನಾನ್ ಸ್ವಲ್ಪ ಹೆಚ್ಚಿಗೆನೆ ಊಟ ಮಾಡ್ದೆ ಅಕ್ಕ, ಅದಕ್ಕೆ ಕಮ್ಮಿ ಉಳ್ದಿದೆ. ಅಯ್ಯೋ ರೀನಾ, ನೀನ್ ಇನ್ನೂ ಸ್ವಲ್ಪ ತಿಂದಿದ್ರೂ ನನಗ್ ಪರವಾಗಿಲ್ಲ. ಆದ್ರೆ ನಾವು ನಾಳೆಯಿಂದ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಬೇಕು. ಹೌದು ಅಕ್ಕ, ರೇಷನ್ ಮನೆಯಲ್ಲಿ ಪೂರ್ತಿ ಖಾಲಿ ಆಗೋಯ್ತು. ಆಗ ಮನೆ ಹೊರಗಡೆ ಒಬ್ಬ ಋಷಿಮುನಿ ಭಿಕ್ಷೆಗೆ ಬಂದ್ರು.
ಭಿಕ್ಷಾಂದೇಹಿ ಭಿಕ್ಷಾಂದೇಹಿ,
ನಮಸ್ತೆ ಋಷಿಮುನಿ.
ಕಲ್ಯಾಣವಾಗಲಿ. ಏನಾದ್ರೂ ಭಿಕ್ಷೆ ಇದ್ರೆ ಕೊಡಮ್ಮ, ಒಳ್ಳೇದಾಗತ್ತೆ.
ಋಷಿಮುನಿಗಳೇ, ಮನೆಯಲ್ಲಿರೋ ಎಲ್ಲ ರೇಷನ್ ಖಾಲಿ ಆಗೋಯ್ತು. ಸ್ವಲ್ಪ ಊಟ ಉಳಿದಿತ್ತು, ಅದು ಕೂಡ ನನ್ನ ಅಕ್ಕನ್ಗೆ ಊಟ ಮಾಡಕೊಟ್ಟೆ. ಕ್ಷಮಿಸ್ಬಿಡಿ ಋಷಿಮುನಿ. ಹೀಗ್ಯಾಕ್ ಮಾತಾಡ್ತಾ ಇದೀಯಾ ರೀನಾ? ನಮ್ ಮನೆಗ್ ಯಾರಾದ್ರೂ ಭಿಕ್ಷೆಗ್ ಬಂದ್ರೆ ನಾವ್ ಅವ್ರನ್ನ ಹೀಗ್ ವಾಪಸ್ ಕಳಿಸ್ಬಾರ್ದು ರೀನಾ. ಆದ್ರೆ ಅಕ್ಕ.
<laughs> ನೀವಿಬ್ರು ತುಂಬಾ ಒಳ್ಳೆಯವರು. ಒಬ್ಳು ಪ್ರೀತಿಯಿಂದ ತನ್ನ ಹಸುವನ್ನ ತಡ್ಕೊಂಡು ಅಕ್ಕಂಗೂಟ ಕೊಡ್ತಾಳೆ, ಮತ್ತೆ ಅಕ್ಕ ನೋಡಿದ್ರೆ ತಂಗಿಗೆ ಧರ್ಮದ ಮಾರ್ಗವನ್ನ ತೋರಿಸ್ತಾ ಇದ್ದಾಳೆ. ತಂಗಿಯ ಪ್ರೀತಿ ದೊಡ್ಡದು, ಮತ್ತೆ ಅಕ್ಕನ ಧರ್ಮ ದೊಡ್ಡದು. ತುಂಬಾ ಒಳ್ಳೇದು.
ಋಷಿಮುನಿಗಳೇ, ನಮ್ ಮನೆ ಪರಿಸ್ಥಿತಿನ ನೀವು ಅರ್ಥ ಮಾಡ್ಕೊಂಡ್ರಿ. ಇದಕ್ಕೆಲ್ಲ ನಾನೇ ಕಾರಣ, ನನ್ನನ್ನ ಕ್ಷಮಿಸ್ಬಿಡಿ.
ಇದ್ರಲ್ಲಿ ಕ್ಷಮೆ ಕೇಳುವಂತ ವಿಷಯ ಏನೂ ಇಲ್ಲ ಮಗಳೇ. ಪ್ರೀತಿಗಿಂತ ದೊಡ್ಡದು ಯಾವುದೇ ಧರ್ಮ ಕೂಡ ಇಲ್ಲಮ್ಮ.
ಋಷಿಮುನಿಗಳು ಊಟ ಆದ್ಮೇಲೆ ರೀನಾ ಮತ್ತೆ ಟೀನಾಗ್ ಹೇಳ್ತಾರೆ,
ನಿಮ್ಮಿಬ್ಬರ ಸೇವೆಯಿಂದ ನಾನು ತುಂಬಾ ಪ್ರಸನ್ನನಾಗಿದ್ದೇನೆ. ಕೇಳಿ, ಏನ್ ಬೇಕು ನಿಮ್ಗೆ?
ಋಷಿಮುನಿಗಳೇ, ಈ ಊರಲ್ಲಿ ಬೆಳೆಗಳಿಗೆ ಮಹಾಮಾರಿ ರೋಗ ಬಂದಿದೆ. ಮೂರು ವರ್ಷಗಳಿಂದ ಈ ರೋಗ ವಾಸಿ ಆಗ್ತಾನೇ ಇಲ್ಲ. ಅದನ್ನ ವಾಸಿ ಮಾಡ್ಬೇಕಂದ್ರೆ ಅದಕ್ಕೆ ಯಾವ್ದಾದ್ರೂ ಮಾರ್ಗ ಹೇಳಿ. ಋಷಿಮುನಿಗಳು ಇದನ್ನ ಯೋಚನೆ ಮಾಡ್ತಾ ನಗ್ತಾ ಹೇಳ್ತಾರೆ,
ಒಂದ್ ವೇಳೆ ವಿಷಯ ಹೀಗೆ ಅಂದ್ರೆ ನಾನ್ ನೀವಿಬ್ರು ಅಕ್ಕ ತಂಗಿಗೆ ಒಂದು ಡಾಬಾ ಕೊಡ್ತೀನಿ. ನೀವಿಬ್ರು ಅದರಲ್ಲಿ ಯಾವುದೇ ಅಡುಗೆ ಮಾಡಿದ್ರು ಕೂಡ ಅದು ಜನಗಳಿಗೆ ರುಚಿಯಾಗಿರುತ್ತೆ, ಮತ್ತೆ ಅವರು ಕಾಯಿಲೆ ಬರ್ದೆ ಆರೋಗ್ಯವಾಗಿರ್ತಾರೆ. ಆದ್ರೆ
ಆದ್ರೆ ಏನು ಋಷಿಮುನಿಗಳೇ?
ಇದು ಯಾವಾಗಾಗುತ್ತೆ ಅಂದ್ರೆ, ಯಾರಾದ್ರೂ ಒಬ್ರು ಶುದ್ಧವಾದ ಮನಸ್ಸಿಂದ ದಯೆ ಭಾವನೆಯನ್ನ ಅರ್ಥ ಮಾಡ್ಕೊಂಡು ಆ ಅಡುಗೆಯನ್ನ ಮಾಡಿದಾಗ, ಒಂದ್ ವೇಳೆ ಅವನ್ನ ಬಿಟ್ಟು ಬೇರೆ ಯಾರಾದ್ರೂ ಮಾಡಿದ್ರೆ ಆಗ ಎಲ್ಲ ಸಮೃದ್ಧಿ ಕೂಡ ನಷ್ಟ ಆಗುತ್ತೆ.
ನೀವು ಹೇಳಿರೋ ವಿಷಯನ ನಾವು ಗಮನದಲ್ಲಿ ಇಟ್ಕೋತೀವಿ ಬಾಬಾ. ರೀನಾ ಟೀನಾ ಮನೆ ಮುಂದೆನೆ ಒಂದು ದೊಡ್ಡ ಡಾಬಾ ತಯಾರಾಯ್ತು. ಮತ್ತೆ ಆ ಋಷಿಮುನಿಗಳು ಅಲ್ಲಿಂದ ನಗ್ತಾ ಅಲ್ಲಿಂದ ಹೋಗ್ತಾರೆ. ಬನ್ನಿ ಅಕ್ಕ, ನಾವ್ ಇವತ್ತಿಂದ ಈ ಡಾಬಾದಲ್ಲಿ ಕೆಲ್ಸ ಶುರು ಮಾಡೋಣ, ಎಲ್ಲ ಸಮಸ್ಯೆನ ಬಗೆಹರಿಸ್ಕೊಳ್ಳೋಣ. ಹೌದು, ಇನ್ಮೇಲೆ ನಮ್ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ಅಕ್ಕ ತಂಗಿಯರಿಬ್ರು ಡಾಬಾದಲ್ಲಿ ಕೆಲ್ಸನ ಶುರು ಮಾಡ್ಕೊಳ್ತಾರೆ. ಸ್ವಲ್ಪ ಹೊತ್ತಲ್ಲೇ ಅಡಿಗೆ ಎಲ್ಲ ತಯಾರಾಗುತ್ತೆ. ಅಲ್ಲಿರೋ ಡಾಬಾನ ನೋಡಿ ಮಾಲ್ತಿ ಮತ್ತೆ ಅಮೃತ ಅಲ್ಲಿಗ್ ಬರ್ತಾರೆ. ಅಯ್ಯೋ ಟೀನಾ, ಏನ್ ವಿಷಯ? ಈ ಡಾಬಾನ ಯಾವಾಗ ಶುರು ಮಾಡ್ದೆ? ಇಷ್ಟ್ ಬೇಗ ಹೇಗಾಯ್ತು? ಏನಾದ್ರೂ ಮ್ಯಾಜಿಕ್ ಮಾಡ್ದೀಯಾ? ಅಯ್ಯೋ ಮಾಲ್ತಿ ಆಂಟಿ, ಇದನ್ನ ತಿಂದ್ ನೋಡಿ. ನಿಮಗ್ ಬಂದಿರೋ ರೋಗ ಎಲ್ಲ ಇದರಿಂದ ಹೊರಟು ಹೋಗುತ್ತೆ. ಇದಕ್ ನೀವು ಹೆಚ್ಚಿಗೆ ಬೆಲೆ ಕೊಡ್ಬೇಕಾಗಿಲ್ಲ. ಹೌದು, ನಿಮ್ಗೇನಾದ್ರೂ ಆಹಾರ ಬೇಕಾಗಿದ್ರೆ ನೀವಿಲ್ಲಿಂದ ತಗೊಂಡ್ ಹೋಗ್ಬೋದು. ನೀವಿದಕ್ಕೆ ಹೆಚ್ಚಿಗೆ ಬೆಲೆ ಕೊಡ್ಬೇಕಾಗಿಲ್ಲ. ಓ ಹೌದಾ? ನೀನ್ ನಿಜವಾಗ್ಲೂ ಹೇಳ್ತಾ ಇದೀಯಾ? ಕೊಡು, ರುಚಿ ಹೇಗಿದೆ ಅಂತ ನೋಡ್ತೀನಿ. ಟೀನಾ ಮತ್ತೆ ರೀನಾ ಅವ್ರ ಊಟಕ್ಕೆ ರೆಡಿ ಮಾಡ್ತಾರೆ. ಅವರಿಬ್ರು ಎಲ್ಲ ಊಟ ಆದ್ಮೇಲೆ ಅವ್ರ ಶರೀರದಲ್ಲಿ ಇರೋ ಎಲ್ಲ ರೋಗ ಹುಷಾರಾಯ್ತು. ಅವರಿಬ್ರು ಇದನ್ನ ತುಂಬಾನೇ ಇಷ್ಟಪಟ್ರು. ನೀನೀಗ ಪವಾಡೆನೆ ಮಾಡ್ದೆ ಮಗಳೇ. ಊರಲ್ಲಿ ಪೂರ್ತಿ ಎಲ್ರಿಗೂ ರೋಗ ಇದೆ. ನನಗ್ ಮನೆಗ್ ತಗೊಂಡ್ ಹೋಗಕ್ಕೆ ಇನ್ನೂ ಸ್ವಲ್ಪ ಆಹಾರ ಕೊಡು ಟೀನಾ. ನಾನ್ ನಿನಗೆ ಹಣನ ನಾಳೆ ಕೊಡ್ತೀನಿ. ಆಯ್ತು ಅಜ್ಜಿ, ನಿಮ್ ಹತ್ರ ಯಾವಾಗ ಹಣ ಇರುತ್ತೋ ಅವಾಗ ಕೊಡಿ, ಪರವಾಗಿಲ್ಲ. ನೀವು ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ ಅಷ್ಟೇ ಸಾಕು. ನೀವು ಹಣನ ಯಾವಾಗ ಬೇಕಾದ್ರೂ ಕೊಡ್ಬೋದು.
ಒಂದು ತಿಂಗಳು ಕಳೆದು ಹೋಯ್ತು. ಅಮೃತ ಮತ್ತೆ ಹಳ್ಳಿ ಜನರು ಸೇರಿ ಡಾಬಾ ಹೊರಗಡೆ ಊಟಕ್ಕಂತ ಕಾಯ್ತಾ ನಿಂತಿದ್ರು. ಆಗ ಮುಖ್ಯಸ್ಥರು ಕೈಯಲ್ಲಿ ಪೇಪರ್ ಹಿಡ್ಕೊಂಡು ಅಲ್ಲಿಗ್ ಬಂದ್ರು.
ಏನ್ ಸಮಾಚಾರ ರೀನಾ ಮತ್ತೆ ಟೀನಾ? ತುಂಬಾ ಜನ ಬಂದಿದ್ದಾರೆ.
ಈಗ ಇದ್ರಿಂದನೂ ನಿಮಗ್ ಸಮಸ್ಯೆನಾ? ರೀನಾ, ನೀ ಸ್ವಲ್ಪ ಸುಮ್ನಿರು. ಅಯ್ಯೋ ಮಗಳೇ, ರೀನಾನ ಯಾಕ್ ಸುಮ್ನೆ ಇರು ಅಂತ ಹೇಳ್ತೀಯಾ? ಅವಳು ಸರಿಯಾಗಿನೇ ಹೇಳ್ತಿದ್ದಾಳೆ.
ನಾನ್ ಕೇಳ್ಪಟ್ಟೆ ಎಲ್ರ ಆರೋಗ್ಯ ಸುಧಾರಿಸ್ತಾ ಇದೆ ಅಂತ, ಅದಕ್ಕೆ ಅಷ್ಟೊಂದ್ ಬೇಗ ಉತ್ತರ ಬರ್ತಾ ಇದೆ.
ಮುಖ್ಯಸ್ಥರೇ, ನೀವು ಔಷಧಿಗೋಸ್ಕರ ನಿಮ್ ಗದ್ದೆಯಲ್ಲಿ ನಮ್ಮಿಂದ ನೀವು ಕೆಲ್ಸ ಮಾಡಿಸ್ತಾ ಇದ್ರಿ. ಹೌದು ಆಂಟಿ, ಇವ್ರು ಹೇಳೋ ಪ್ರಕಾರ ಈ ಹಳ್ಳಿನೇ ಇವ್ರು ಖರೀದಿ ಮಾಡಿಟ್ಕೊಂಡಿದ್ದಾರೆ ಅಂತ, ಮತ್ತೆ ಹಳ್ಳಿಯಲ್ಲಿರೋ ಜನ ಇವ್ರು ಗುಲಾಮ್ರಾಗಿದ್ದಾರೆ ಅಂತ ಹೇಳ್ತಾರೆ. ನೀವೆಲ್ರೂ ಸ್ವಲ್ಪ ಸುಮ್ನೆ ಇರ್ತೀರಾ? ನಾವೀಗ ರೋಗ ವಾಸಿ ಆಗ್ತಿದೆ ಅಂತ ಹೇಳಿ ಸಂತೋಷ ಪಡಬೇಕು. ನೀವ್ ಹೀಗೆ ಯೋಚನೆ ಮಾಡಿ. ನೀವೀಗ ಒಬ್ರಿಗೊಬ್ರು ಜಗಳ ಮಾಡೋದನ್ನ ನಿಲ್ಸಿ.
ಈಗಿಂದ ಈಗಲೇ ನಿಮ್ಮೆಲ್ಲರ ಬಾಯಿಗೂ ಬೀಗ ಹಾಕ್ತೀನಿ. ಈ ಪತ್ರ ನೋಡಿ.
ಮುಖ್ಯಸ್ಥರು ಟೀನಾ ಮತ್ತೆ ರೀನಾಗೆ ಆ ಪೇಪರನ್ನ ತೋರಿಸ್ತಾರೆ. ಇದೇನ್ ವಿಷಯ ಮಗಳೇ?
ಇವರಿಬ್ರು ಏನ್ ಹೇಳ್ತಾರೆ ನಾನ್ ಹೇಳ್ತೀನಿ. ಇವ್ರ ತಂದೆ ಸಾಯೋದಕ್ಕೂ ಮುಂಚೆ ನನ್ನ ಹತ್ರ ಸಾಲ ತಗೊಂಡಿದ್ರು, ಮತ್ತೆ ಸಾಲ ತೀರಿಸದೇ ಇರೋ ಕಾರಣಕ್ಕೆ ಈ ಜಮೀನ್ನ ನಾನ್ ತಗೋತೀನಿ. ನಾನು ಇವ್ರ ಬಡತನ ನೋಡಿ ಏನು ಹೇಳ್ತಾ ಇಲ್ಲ, ಆದ್ರೆ ನನಗೆ ಈಗ ಈ ಜಮೀನು ಬೇಕೇ ಬೇಕು. ಇದು ಅಸ್ಲಿ, ಇದ್ರ ಮೇಲೆ ನಿಮ್ಮ ತಂದೆಯವರು ಸಹಿ ಹಾಕಿದ್ದಾರೆ.
ಸಹಿ ಮಾಡಿದಾರಾ? ಏನಾಯ್ತು ಅಜ್ಜಿ? ಮಾಲ್ತಿಗೆ ಯಾಕೆ ಆಶ್ಚರ್ಯ ಆಯ್ತು ಅಂದ್ರೆ, ಯಾಕಂದ್ರೆ ನಿಮ್ ತಂದೆಗೆ ಓದಕ್ಕೆ ಬರೆಯೋಕೆ ಬರ್ತಾ ಇರ್ಲಿಲ್ಲ. ಅವರು ಹೆಬ್ಬಟ್ಟಿಂದ ಸಹಿ ಮಾಡ್ತಾ ಇದ್ರು.
ಛೇ, ನೀವಿಬ್ರು ಅಜ್ಜಿರು ನನ್ನ ವಿಷಯಕ್ಕೆ ತಲೆ ಹಾಕಕ್ ಬರ್ಬೇಡಿ.
ಮುಖ್ಯಸ್ಥರೇ, ನೀವು ತುಂಬಾನೇ ಮಾತಾಡ್ತಾ ಇದ್ದೀರಾ. ನೀವ್ ಇಲ್ಲಿಂದ ಈಗ ಹೊರಟು ಹೋಗಿ. ನಾವಿದನ್ನ ತುಂಬಾನೇ ಸಹಿಸ್ಕೊಳ್ತಾ ಇದ್ದೀವಿ. ಟೀನಾ ಯಾವತ್ತೂ ಕೋಪ ಮಾಡ್ಕೋತಾ ಇರ್ಲಿಲ್ಲ. ಅವಳು ಈ ರೀತಿ ಕೋಪದಿಂದ ಇರೋದ್ ನೋಡಿ ರೀನಾಗೆ ಆಶ್ಚರ್ಯ ಆಯ್ತು. ಮತ್ತೆ ಅವರಿಬ್ರೂ ಕೂಡ.
ನಿಮ್ಮೆಲ್ಲರನ್ನು ನೋಡ್ಕೋತೀನಿ.
ಇಷ್ಟು ಹೇಳಿ ಮುಖ್ಯಸ್ಥರು ಅಲ್ಲಿಂದ ಹೊರಟು ಹೋದರು. ಸ್ವಲ್ಪ ದಿನ ಹೀಗೆ ಕಳೆದು ಹೋಯ್ತು. ಅವತ್ತು ಹುಣ್ಣಿಮೆಯ ರಾತ್ರಿ ಆಗಿತ್ತು. ಮುಖ್ಯಸ್ಥ ಡಾಬಾ ಹತ್ರ ಮುಖ ಮುಚ್ಕೊಂಡು ಬರ್ತಾ ಇದ್ದ. ಮತ್ತೆ ಅದೇ ಔಷಧಿ ಡಬ್ಬ ಹಿಡ್ಕೊಂಡು ಡಾಬಾ ಒಳಗಡೆ ಹೋದ.
ಈಗ ಈ ರೇಷನ್ ಮೇಲೂ ಕೂಡ ನಾನು ಈ ಔಷಧಿನ ಹಾಕ್ಬಿಡ್ತೀನಿ. ಯಾಕಂದ್ರೆ ಯಾರೇ ಕೂಡ ಇಲ್ಲಿ ತಿಂದ್ರು ಅವ್ರಿಗೆ ರೋಗ ಬರ್ಬೇಕು. ಆಮೇಲೆ ನೋಡ್ತೀನಿ ಈ ಊರ್ನವ್ರ ಬಾಯಲ್ಲಿ ಏನೆಲ್ಲ ಬರುತ್ತೆ ಅಂತ.
ಮುಖ್ಯಸ್ಥ ಡಾಬಾದಲ್ಲಿರೋ ರೇಷನ್ಗೆಲ್ಲ ಔಷಧಿಯನ್ನ ಸಿಂಪಡಿಸ್ತಾನೆ. ಅಲ್ಲಿ ಶಬ್ದ ಕೇಳಿಸ್ಕೊಂಡು ರೀನಾ ಅಲ್ಲಿಗೆ ಬರ್ತಾಳೆ. ಯಾರ್ ನೀನು? ಕಳ್ಳ, ಕಳ್ಳ, ಕಳ್ಳ! ಆಗ ಮುಖ್ಯಸ್ಥ ಅಲ್ಲಿಂದ ಓಡ್ ಹೋಗ್ತಾನೆ. ಟೀನಾ ರೀನಾ ಧ್ವನಿ ಕೇಳಿಸ್ಕೊಂಡು ಅಲ್ಲಿಗೆ ಬರ್ತಾಳೆ. ಏನಾಯ್ತು ರೀನಾ, ಏನಾಯ್ತು? ಇಲ್ಲಿ ಕಳ್ಳ ಬಂದಿದ್ದ, ನನ್ ನೋಡಿ ಓಡಿ ಹೊರಟೋದ. ಏನು ಕಳ್ತನ ಆಗಿಲ್ಲ ಅಲ್ವಾ? ಮತ್ತೆ ಈ ವಾಸನೆ ಏನು? ಇಬ್ರೂ ಸೇರಿ ರೇಷನ್ ಅನ್ನ ನೋಡ್ತಾರೆ. ಆ ರೇಷನ್ನಿಂದ ಒಂದು ಕೆಟ್ಟ ವಾಸನೆ ಬರ್ತಾ ಇರುತ್ತೆ.
ಅವರಿಬ್ರು ಮಾರನೇ ದಿನ ಬೆಳಿಗ್ಗೆ ಮಾಲ್ತಿ ಮತ್ತೆ ಅಮೃತ ಅವ್ರಿಗೆ ಇದನ್ನ ತೋರ್ಸಕ್ಕೆ ಕರೀತಾರೆ. ಏನಾಯ್ತು ಟೀನಾ? ಈ ರೇಷನ್ನ ನೋಡಿ ಆಂಟಿ, ಇದ್ರ ಮೇಲೆ ಔಷಧಿ ಹಾಕಿದ್ದಾರೆ. ಮತ್ತೆ ಹಳ್ಳಿಯಲ್ಲಿ ಬರ್ತಿರೋ ರೋಗ ಇದೇ ಕಾರಣದಿಂದ. ಆದ್ರೆ ಇದು ಹೇಗ್ ನಿನಗ್ ಗೊತ್ತು? ಆಂಟಿ, ಅದೇನ್ ವಿಷಯ ಅಂದ್ರೆ, ಟೀನಾ ಋಷಿಮುನಿಗಳು ಕೊಟ್ಟ ಆಶೀರ್ವಾದದ ಬಗ್ಗೆ ಮಾಲ್ತಿ ಅವ್ರ ಹತ್ರ ಹೇಳ್ತಾಳೆ. ಈಗ ಅವಳು ಎಲ್ಲ ರೋಗನ ವಾಸಿ ಮಾಡ್ಬೋದು ಅಂತ ಅವಳಿಗೆ ಗೊತ್ತಿದೆ ಅಂತ ಹೇಳ್ತಾಳೆ. ಓ ಹೌದಾ, ಇದಾ ವಿಷಯ? ಆದ್ರೆ ಇದನ್ನ ಮಾಡಿದ್ಯಾರು? ಇದನ್ನ ತಿಳ್ಕೊಬೇಕಂದ್ರೆ ನಾನ್ ಹೇಳ್ದಾಗೆ ನೀವು ಮಾಡ್ಬೇಕು. ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲಿ ಮುಖ್ಯಸ್ಥ ಬರ್ತಾರೆ. ಡಾಬಾದಲ್ಲಿ ಕೂತಿರೋ ಎಲ್ರಿಗೂ ಹೊಟ್ಟೆ ನೋವು ಬರುತ್ತೆ. ಮುಖ್ಯಸ್ಥ ಇದನ್ ನೋಡಿ ಹೇಳ್ತಾನೆ,
ನೋಡಿದ್ರಾ, ಈ ಅಕ್ಕ ತಂಗಿರ್ನ ವಹಿಸ್ಕೊಂಡ್ ಬಂದ್ರೆ? ನನಗಂತೂ ಮುಂಚೆನೆ ಗೊತ್ತಿತ್ತು ಇದರಿಂದ ರೋಗ ವಾಸಿ ಆಗಲ್ಲ ಅಂತ. ಈ ರೋಗಕ್ಕೆ ಔಷಧಿ ಕೇವಲ ನನ್ನ ಹತ್ರ ಇದೆ.
ಮುಖ್ಯಸ್ಥರೇ, ಯಾವ್ದಾದ್ರೂ ಔಷಧಿ ಕೊಡಿ, ತುಂಬಾನೇ ಹೊಟ್ಟೆ ನೋಸ್ತಾ ಇದೆ.
ತಗೊಳ್ಳಿ ಔಷಧಿ.
ತಯಾರಿ ಮಾಡ್ಕೊಂಡೇ ಬಂದಿದ್ದೀರಾ ಅನ್ಸುತ್ತೆ ಮುಖ್ಯಸ್ಥರೇ. ನಿಮಗ್ ಹೇಗ್ ಗೊತ್ತು ಇಲ್ಲಿ ಔಷಧಿ ಬೇಕಾಗುತ್ತೆ ಅಂತ?
ಅದು ನಾನು ಹಾಗೆ ಸುಮ್ಮನೆ ಜೊತೆಲೇ ಇಟ್ಕೊಂಡು ತಿರ್ಗಾಡ್ತಾ ಇರ್ತೀನಿ, ಗೊತ್ತಿಲ್ಲ ಯಾವಾಗ ಕೆಲ್ಸಕ್ಕೆ ಬರುತ್ತೆ ಅಂತ. ಇವಾಗ ಕೆಲ್ಸಕ್ಕೆ ಬಂತು.
ಮತ್ತೆ ಚಿಂಟು ಕೂಡ ತರ್ತಾ ಇದ್ದಾನೆ, ಅದೇನು? ಚಿಂಟು ಎಂಬ ಮಗು ಅದೇ ಔಷಧಿ ಹಿಡ್ಕೊಂಡು ಬರ್ತಾ ಇದ್ದ. ಮುಖ್ಯಸ್ಥರ ಹತ್ರ ಇರೋ ಔಷಧಿನ. ಏನಾದ್ರೂ ಗೊತ್ತಾಯ್ತಾ?
ಆದ್ರೆ ನಾನು ಅನ್ಕೊಂಡೆ ನೀನ್ ನನ್ನ ನೋಡಿಲ್ಲ ಅಂತ.
ನನಗಿರೋ ಸಂದೇಹ ನಿಜ ಆಯ್ತು. ನಿನ್ನೆ ನಮ್ ಡಾಬಾದಲ್ಲಿ ಬಂದಿರೋ ಕಳ್ಳ ಅದು ನೀವೇ ಅಂತ. ರೀನಾ ರಾತ್ರಿ ನೋಡಿರೋ ಡಬ್ಬಿಯಲ್ಲೇ ಅದೇ ಥರ ಕಾಣೋ ಇನ್ನೊಂದು ಡಬ್ಬಿನ ತಯಾರು ಮಾಡ್ದೆ. ಇದರಿಂದ ನೀವೇ ಸಿಕ್ಕಾಕೊಂಡ್ರಿ. ಇಷ್ಟೊಂದ್ ವರ್ಷದಿಂದ ಈ ಹಳ್ಳಿಗೆ ನಿಮ್ಮಿಂದಾನೇ ರೋಗ ಬರ್ತಿತ್ತು, ಮತ್ತೆ ಔಷಧಿ ಕೊಟ್ಟು ಒಳ್ಳೆಯವರು ಅನಿಸ್ಕೋತಾ ಇದ್ದೀರಾ. ಈ ಊರಿಂದ ಹೊರಟು ಹೋಗೋ. ಮುಖ್ಯಸ್ಥ ಆ ಊರಿಂದಾನೇ ಹೊರಟೋದ. ಈ ಘಟನೆ ಆದ ನಂತರ ಹಳ್ಳಿಯಲ್ಲಿ ಯಾವ ರೋಗ ಕೂಡ ಬರ್ಲಿಲ್ಲ. ಮತ್ತೆ ಮ್ಯಾಜಿಕ್ ಡಾಬಾ ಚೆನ್ನಾಗ್ ಹೋಗ್ತಿತ್ತು.
Koo Koo T V.